ಪ್ರತಿ ವರ್ಷದಂತೆ ಈ ಬಾರಿಯೂ ಸಹ 6ನೇ ವರ್ಷದ ಶ್ರೀ ಮಹರ್ಷಿ ವಾಲ್ಮೀಕಿ ಜಾತ್ರೆಯನ್ನು ನಡೆಸಲಾಗುವುದು ಎಂದು ವಾಲ್ಮೀಕಿ ಜಾತ್ರಾ ಸಮಿತಿಯ ತಾಲೂಕು ಅಧ್ಯಕ್ಷ ನಾರಾಯಣಮೂರ್ತಿ ತಿಳಿಸಿದ್ದಾರೆ. ಪಾವಗಡ ಪಟ್ಟಣದ ಗುರುಭವನದ ಬಳಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕರ್ನಾಟಕ ವಾಲ್ಮೀಕಿ ನಾಯಕ ಸಮಾಜದ ಮಹಾಸಂಸ್ಥಾನದ ಹರಿಹರ ತಾಲೂಕಿನ ರಾಜನಹಳ್ಳಿಯ ಶ್ರೀ ವಾಲ್ಮೀಕಿ ಗುರುಪೀಠದ ಪ್ರಸನ್ನಾನಂದಪುರಿ ಸ್ವಾಮೀಜಿಯವರ ನೇತೃತ್ವದಲ್ಲಿ ಇಂದಿನ ವರ್ಷ 1,70,00,000 ವೆಚ್ಚದ ರಿಮೋಟ್ ಕಂಟ್ರೋಲ್ ರಥವನ್ನು ನಿರ್ಮಿಸಿ ಅನಾವರಣಗೊಳಿಸಲಾಯಿತು. ಶ್ರೀಗಳು ಕರ್ನಾಟಕದಾದ್ಯಂತ ಸಂಚರಿಸಿ ಪ್ರತಿ ತಾಲೂಕುಗಳಲ್ಲಿಯೂ ಸಹ ನಾಯಕ ಸಮಾಜದ ಒಂದು ಸಮಿತಿಯನ್ನು ರಚಿಸಲಾಯಿತು. ಈ ಸಂಘಟನೆಯು ಪ್ರತಿ ಹಳ್ಳಿಗಳಿಗೂ ಭೇಟಿ ನೀಡಿ ನಮ್ಮ ನಾಯಕ ಸಮಾಜದವರನ್ನು ಸಂಘಟಿಸಿ ಜಾತ್ರೆಗೆ ಆಹ್ವಾನಿಸಿ ಜಾತ್ರೆಗೆ ಬೇಕಾಗುವ ಅಗತ್ಯ ನೆರವುಗಳನ್ನು ದೇಣಿಗೆ ಮುಖಾಂತರ ಸಂಗ್ರಹಿಸಲಾಯಿತು. 2023ರಲ್ಲಿ ಅತಿ ಹೆಚ್ಚು ದೇಣಿಗೆ ಸಂಗ್ರಹಿಸಿದ ಕೀರ್ತಿ ನಮ್ಮ ತಾಲೂಕಿಗೆ ಸಲ್ಲುತ್ತದೆ. ಈ ಬಾರಿಯೂ ಸಹ ನಮ್ಮ ಸಮಾಜದ ಎಲ್ಲರ ನೆರವಿನಿಂದ ಅತಿ ಹೆಚ್ಚು ದೇಣಿಗೆಯನ್ನು ಸಂಗ್ರಹಿಸಿ ನೀಡಲಾಗುತ್ತದೆ ಎಂದು ತಿಳಿಸಿದರು.
ದೇಣಿಗೆ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಸ್ವಲ್ಪ ಒಂದು ಹಿಂದಿನ ವರ್ಷಕ್ಕಿಂತ ಈ ವರ್ಷಕ್ಕೂ ಸ್ವಲ್ಪ ವ್ಯತ್ಯಾಸ ಆಗ್ಬೋದು ಅಂತ ಅನಿಸ್ತಾ ಇದೆ ನನಗೆ.
ಈಗ ನೀವು ಜಾತ್ರೆಗೆ ಹೋಗೋ ಸಮಯ, ಆಮೇಲೆ ನಿಮ್ಮ ಜನಾಂಗದವ್ರಿಗೆ ಏನು ಹೇಳೋಕೆ ಬಯಸ್ತಾ ಇದ್ದಾರೆ ಈಗ ಅಂತ?
ನಾವು ನಾಳೆ 8ನೇ ತಾರೀಕು ನಾಳೆ ಎಲ್ಲ ತಾಲೂಕು, ನಮ್ಮ ತಾಲೂಕಿನ ಎಲ್ಲ ನಮ್ಮ ನಾಯಕ ಸಮಾಜದ ಬಂಧುಗಳಿಗೆ ಎಲ್ಲ ತಿಳಿಸಿದ ವಿಷಯನ ಅವರವರೇ ವಾಲಂಟ್ರಿಯಾಗಿ ಪ್ರತಿ ಪಂಚಾಯತಿಗೆ ಒಂದು ಬಸ್ ಮಾಡಿಕೊಂಡು ಬರ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ.
ಹಾಂ.
ಸುಮಾರು ನಮ್ಮ ಅಂದಾಜಿನ ಪ್ರಕಾರ 15ರಿಂದ 20 ಬಸ್ಸು ಇಲ್ಲಿಂದ ಹೊರಡ್ಬೋದು ರಾಜನಹಳ್ಳಿಗೆ ಅಂತ ಒಂದು. ನಾಳೆ ಸಂಜೆಗೆ ಉದ್ಘಾಟನೆ ಇರ್ತದೆ. ಇದ್ರದ್ದು ತೇರು ನಾಳೆ 9ನೇ ತಾರೀಕು ತೇರಿರ್ತದೆ. ಅದಾದ ನಂತರ ಮಾನ್ಯ ಮುಖ್ಯಮಂತ್ರಿಗಳು, ವಿರೋಧ ಪಕ್ಷದ ನಾಯಕರುಗಳು, ಎಲ್ಲ ಮಠದ ಮಠಾಧೀಶರುಗಳು ಎಲ್ಲ ಬರ್ತಾರೆ. ಅದಾದ 9ನೇ ತಾರೀಕು ಆ ರೀತಿಯ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ರಾಜನಹಳ್ಳಿ ನೀಡಿದ್ದೇವೆ. ಹೋದ ವರ್ಷ 2023ರಲ್ಲಿ ನಾನೇ ಅಧ್ಯಕ್ಷನಾಗಿದ್ದೆ. ಈ ವರ್ಷವೂ ಕೂಡ ನಾನೇ ಅಧ್ಯಕ್ಷನಾಗಿ ಪರಮಪೂಜ್ಯ ಪ್ರಸನ್ನ ಪುರಿ ಸ್ವಾಮೀಜಿಯವರು ನೇಮಕ ಮಾಡಿದ್ದಾರೆ. ಅದರಂತೆ ಅವರು ಕೊಟ್ಟಂಥ ಜವಾಬ್ದಾರಿಯನ್ನು ನಾವು ಸಕ್ರಿಯವಾಗಿ ನೆರವೇರಿಸ್ಕೊಳ್ತಾ ಬಂದಿದ್ದೀವಿ. 2023ರಲ್ಲಿ ನಮ್ಮ ಪಾವಗಡ ತಾಲೂಕಿನಿಂದ ಇಡೀ ತುಮಕೂರು ಜಿಲ್ಲೆಗೆ ನಮ್ಮದೇ ಹೆಚ್ಚಿನ ದೇಣಿಗೆಯನ್ನು ನಾವು ಸಂಗ್ರಹ ಮಾಡಿ ನಾವು ಶ್ರೀಮಠಕ್ಕೆ ತಲುಪಿಸಿದ್ವಿ. 3,62,000 ರೂಪಾಯಿಗಳ ನಗದು, ಅದ್ರ ಜೊತೆಗೆ 23 ಕ್ವಿಂಟಾಲ್ 50 kg ಅಕ್ಕಿ, 12 kg ಬೇಳೆ, 16 kg ಅಡುಗೆ ಎಣ್ಣೆ, 11 kg ಬೆಲ್ಲ, 15 kg ಉಪ್ಪು, 5 kg ಹುಣಸೆಹಣ್ಣು, 110 ತೆಂಗಿನಕಾಯಿಗಳನ್ನು 2023ರ ಜಾತ್ರಾ ಮಹೋತ್ಸವಕ್ಕೆ ನಾವು ದೇಣಿಗೆಯಾಗಿ ನಮ್ಮ ಪಾವಗಡ ತಾಲೂಕಿನ ಸಮಸ್ತ ವಾಲ್ಮೀಕಿ ನಾಯಕ ಸಮಾಜದ ಪರವಾಗಿ ನಾವು ದೇಣಿಗೆಯನ್ನು ನಮ್ಮ ಶ್ರೀಮಠಗಳಿಗೆ ತಲುಪಿಸಿದ್ವಿ. ಅದೇ ರೀತಿ ಈ ವರ್ಷ 2024ರ ಜಾತ್ರೆಗೂ ಸಹ ನಾವು ಪ್ರತಿ ಹಳ್ಳಿಗೂ ಭೇಟಿ ನೀಡಿ ನಮ್ಮ ಸ್ವಾಮೀಜಿಯವರ ಆಶ್ರಮಕ್ಕೆ, ನಮ್ಮ ರಾಜನಹಳ್ಳಿ ಗುರುಪೀಠಕ್ಕೆ ನಾವು ದೇಣಿಗೆಯಾಗಿ ಇನ್ನು ಕಲೆಕ್ಟ್ ಮಾಡ್ತಾ ಇದ್ದೀವಿ ಇವಾಗ ದೇಣಿಗೆಯನ್ನು.
ಸುಮಾರು ಇವಾಗಲೇ ಒಂದು 2 ಲಕ್ಷ ರೂಪಾಯಿಗಳ ದೇಣಿಗೆ ಸಂಗ್ರಹವಾಗಿದೆ. ಇನ್ನು ದೇಣಿಗೆ ಇನ್ನೂ ಬರಬೇಕಾಗಿದೆ. ಇನ್ನು ನಮಗೆ ಇವತ್ತು ನಾಳೆ ಸಮಯ ಇರೋದ್ರಿಂದ ನಾಳೆ ಮಧ್ಯಾಹ್ನದೊಳಗೆ ಎಲ್ಲ ಫೈನಲ್ ಆಗುತ್ತೆ. ಎಷ್ಟು ಬರುತ್ತೆ ದೇಣಿಗೆ, ಎಷ್ಟು ಅಕ್ಕಿ ಬರುತ್ತೆ, ಎಷ್ಟು ಹುಣಸೆಹಣ್ಣು ಇವೆಲ್ಲ ಬರುತ್ತೆ, ಅದು ದಿನಸಿ ಧಾನ್ಯಗಳು ಎಷ್ಟು ಬರುತ್ತೆ ಅಂತ ಹೇಳ್ಬಿಟ್ಟು ನಾಳೆ ನಾಳ್ದು ಫೈನಲ್ ಆಗುತ್ತೆ. ನಾಳೆ ಒಳಗೆ ಫೈನಲ್ ಮಾಡಿ ನಾವು ಶ್ರೀಮಠಕ್ಕೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾವು ದೇಣಿಗೆಯನ್ನು ನೀಡ್ತೇವೆ. ಕೋರ್ತಾ ಮಹರ್ಷಿ ವಾಲ್ಮೀಕಿ ಜಾತ್ರೆ ರಾಜನಹಳ್ಳಿಯಲ್ಲಿ ಫೆಬ್ರವರಿ 8, 9ರಂದು ನಡೆಯಲಿದ್ದು, ಇದು 6ನೇ ವರ್ಷದ ಜಾತ್ರಾ ಮಹೋತ್ಸವ ಆಗಿರ್ತದೆ. ಪ್ರತಿ ವರ್ಷವೂ ಸಹ ಲಕ್ಷಾಂತರ ಜನ ಇಡೀ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ನಾಯಕ ಸಮಾಜದ ಬಂಧುಗಳೆಲ್ಲ ಸೇರಿ ಈ ಒಂದು ಜಾತ್ರಾ ಮಹೋತ್ಸವವನ್ನು ಹಮ್ಮಿಕೊಳ್ಳಲಾಗುತ್ತೆ. ಹೋದ ವರ್ಷ 2023ನೇ ಇಸ್ವಿನಲ್ಲಿ ರಥೋತ್ಸವವನ್ನು ಪ್ರಥಮ ಬಾರಿಗೆ ರಥೋತ್ಸವವನ್ನು ನೆರವೇರಿಸಿದರು. 1,80,00,000 ರು ವೆಚ್ಚಗಳಲ್ಲಿ ರಿಮೋಟ್ ಕಂಟ್ರೋಲ್ಡ್ ರಥವನ್ನು ತಯಾರಿಸಿದ್ದು, ಆ ರಥವನ್ನು ಹಿಂದಿನ ವರ್ಷ ಅದು ಅನಾವರಣಗೊಳಿಸಲಾಯಿತು. ಪ್ರತಿ ವರ್ಷದಂತೆ ಪಾವಗಡ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ನಮ್ಮ ಎಲ್ಲ ತಾಲೂಕುಗಳಿಗೂ ನಮ್ಮ ಪೂಜ್ಯ ಶ್ರೀಗಳಾದಂಥ ಪ್ರಸನ್ನಾನಂದಪುರಿ ಸ್ವಾಮೀಜಿಗಳವರು ಭೇಟಿ ನೀಡಿ ಪ್ರತಿ ತಾಲೂಕಿನಲ್ಲಿ ಒಂದೊಂದು ಕಮಿಟಿಯನ್ನು ಮಾಡಿ ಒಬ್ಬೊಬ್ಬ ಅಧ್ಯಕ್ಷನನ್ನು ನೇಮಕ ಮಾಡಿ ತದನಂತರ ಪ್ರತಿ ಗ್ರಾಮಕ್ಕೂ ಹೋಗಿ ಎಲ್ಲಿ ನಮ್ಮ ನಾಯಕ ಸಮಾಜದ ಮನೆಗಳಿರ್ತವೆ ನಮ್ಮ ಸಮಾಜದ ಬಂಧುಗಳನ್ನು ಈ ಜಾತ್ರಾ ಮಹೋತ್ಸವಕ್ಕೆ ಪ್ರತಿ ವರ್ಷವೂ ಸಹ ಆಹ್ವಾನ ನೀಡ್ತಾ ಇದ್ದೀವಿ. ಅದರಂತೆ ಈ ವರ್ಷವೂ ಸಹ.